ನಮಸ್ಕಾರ. ಈ ವರ್ಷದ ಕೊನೆಯ ಅಂತ್ಯಕ್ಕೆ ನಾವು ಬರ್ತಾ ಇದ್ದೇವೆ. ನಮ್ಮ ಶೈಕ್ಷಣಿಕವಾಗಿ ನಾವು ಕೊನೆಯ ಹಂತಕ್ಕೆ ಬರ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ನೋಡೋದಾದರೆ ನಾವು ಆನ್ಲೈನ್ನಲ್ಲಿ ನಮ್ಮ ಶಾಲಾ ಮಕ್ಕಳ ಮಾಹಿತಿಯನ್ನು, ಅಂದರೆ ಸಿ ಸಿ ಇ ಗ್ರೇಡ್ ಮತ್ತು ಅಟೆಂಡೆನ್ಸನ್ನು ನಾವು ತುಂಬೋದು ಹೇಗೆ ಅನ್ನೋದ್ರ ಬಗ್ಗೆ ನಾನು ನನ್ನ ಈ ಹಿಂದಿನ ವಿಡಿಯೋಗಳಲ್ಲಿ ಸಾಕಷ್ಟು ಮಾಹಿತಿಯನ್ನು ಕೊಟ್ಟಿದ್ದೀನಿ. ಅದ್ರ ಜೊತೆಗೆ ಮತ್ತು ಒಂದೊಂದು ತಿಂಗಳು ಮಿಡ್ಲಲ್ಲಿ ಯಾವುದಾದ್ರೂ ಒಂದೊಂದು ತಿಂಗಳು ಅಟೆಂಡೆನ್ಸನ್ನು ತುಂಬದೇ ಇದ್ದರೆ ಮತ್ತು ಗ್ರೇಡ್ಗಳನ್ನು ಯಾವುದಾದ್ರೂ ಎಸ್ ಎ ಮತ್ತು ಎಫ್ ಎದ ಯಾವುದಾದ್ರೂ ಒಂದು ಪರೀಕ್ಷೆಯ ಒಂದು ಗ್ರೇಡ್ಗಳನ್ನು ತುಂಬದೇ ಇದ್ದರೆ ಅವುಗಳನ್ನು ಸಹಿತ ತುಂಬೋದು ಹೇಗೆ ಅನ್ನೋದ್ರ ಬಗ್ಗೆ ನಾನು ಒಂದಿಷ್ಟು ಮಾಹಿತಿಯನ್ನು ಈ ಹಿಂದಿನ ವೀಡಿಯೋಗಳಲ್ಲಿ, ಸುಮಾರು ವೀಡಿಯೋಗಳಲ್ಲಿ ನಾನು ತೋರಿಸ್ಕೊಟ್ಟಿದ್ದೀನಿ ಬಂಧುಗಳೇ. ಅದ್ರ ಜೊತೆಗೆ ನಾನು ಇವತ್ತಿನ ದಿವಸ ಒಂದು ಪಾರ್ಟ್ ವಿ ಸ್ಯಾಟ್ಸ್ನಲ್ಲಿ ಪಾರ್ಟ್ ವಿಯನ್ನು ಎಂಟ್ರಿ ಮಾಡೋದು ಹೇಗೆ ಮತ್ತು ಪ್ರೋಗ್ರೆಸ್ ಕಾರ್ಡನ್ನು ಮೀರಿ ಬನ್ನಿ. ಹಾಗಾದರೆ ಇವತ್ತಿನ ದಿವಸ ನಾವೀಗ ಆಲ್ರೆಡಿ ನಾನು ಹೇಳಿರೋ ಹಾಗೆ ಪಾರ್ಟ್ ವಿಯನ್ನು ಎಂಟ್ರಿ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಳ್ಳೋಣ. ಇಲ್ಲಿ ನಾನು ನಮಗೀಗ ಆಲ್ರೆಡಿ ಗೊತ್ತಿದೆ, ಸ್ಯಾಟ್ಸ್ನಲ್ಲಿ ನಾವು ಆನ್ಲೈನಲ್ಲಿ ಲಾಗಿನ್ ಆಗ್ತಕ್ಕಂಥದ್ದು ಹೇಗೆ, ಯೂಸರ್ ನೇಮ್ ಪಾಸ್ವರ್ಡನ್ನು ಹಾಕ್ಬಿಟ್ಟು ಲಾಗಿನ್ ಆಗ್ತಕ್ಕಂಥದ್ದು ಹೇಗೆ ಅಂತ ನಿಮಗೆಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಷಯನೇ. ಈಗ ಲಾಗಿನ್ ಆದಮೇಲೆ ಏನು ಮಾಡ್ತಾಯಿದ್ದೀವಿ, ನಮಗೆ ಈ ಥರದ ಒಂದು ಇಂಟರ್ಫೇಸ್ ಕಾಣುತ್ತೆ. ಈ ಒಂದು ಇಂಟರ್ಫೇಸ್ನಲ್ಲಿ ಇಲ್ಲಿ ರೈಟ್ ಸೈಡಿಗೆ ಏನಿದ್ದಾವೆ, ಒಂದಿಷ್ಟು ಲಿಂಕ್ಗಳಿದ್ದಾವೆ, ಡೈರೆಕ್ಟ್ ಲಿಂಕ್ಗಳು. ಆ ಡೈರೆಕ್ಟ್ ಲಿಂಕ್ನಲ್ಲಿ ನಾವೀಗ ಆಲ್ರೆಡಿ ನೋಡಿರೋ ಹಾಗೆ ಇಲ್ಲಿ ನಾವು ಪಾರ್ಟ್ ವಿಯನ್ನು ಎಂಟ್ರಿ ಮಾಡ್ತಾ ಇದ್ದೀವಿ ಸ್ನೇಹಿತರೆ. ಹಾಗಾಗಿ ಇಲ್ಲಿ ಎಸ್ ಎ ಟು ರಿಸಲ್ಟ್ ಅಂತ ಕಾಣ್ತಾ ಇದೆ. ಈ C S A to ರಿಸಲ್ಟನ್ನು touch plus mark ಇದೆಯಲ್ಲ, ಅದನ್ನು ಟಚ್ ಮಾಡಿ. ಆ ಪ್ಲಸ್ ಮಾರ್ಕನ್ನು ಟಚ್ ಮಾಡಿದಾಗ ಇಲ್ಲೊಂದಿಷ್ಟು ಮತ್ತೆ ಆಪ್ಷನ್ ಓಪನ್ ಆಗುತ್ತೆ. S A two result verification, S A two grade report, S A ಆಮೇಲೆ enter or update part B co school scholastic result ಅಂತ ಬರ್ತಾ ಇದೆ. ಅದಾದಮೇಲೆ ಪಾರ್ಟ್ ವಿ ಅಂತ ಬರ್ತಾ ಇದೆ. ನಾವೀಗ ಎಂಟ್ರಿ ಮಾಡ್ತಕ್ಕಂಥದ್ದು ಪಾರ್ಟ್ ವಿಯನ್ನು ಎಲ್ಲಿ ಅಂತಂದರೆ ಈ ಮೂರನೇ ಆಪ್ಷನ್ ಕಾಣ್ತಾ ಇದೆ, ಎಂಟರ್ ಆರ್ ಅಪ್ಡೇಟ್ ಅಂತ, ಅದನ್ನು ಟಚ್ ಮಾಡಿ. ಅದನ್ನು ಟಚ್ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ಮತ್ತೆ ಈ ಥರದ ಒಂದು ಇಂಟರ್ಫೇಸ್ ಕಾಣುತ್ತೆ. ಈ ಒಂದು ಇಂಟರ್ಫೇಸ್ನಲ್ಲಿ ಏನೆಲ್ಲ ತುಂಬಬೇಕು ಅನ್ನೋದಾದರೆ ಇಲ್ಲಿ ತರಗತಿಯನ್ನು ನಾವು ಆಯ್ಕೆ ಮಾಡ್ಕೊಳ್ಳಿ. ತರಗತಿಯನ್ನು ಆಯ್ಕೆ ಮಾಡ್ಕೊಂಡಿದ್ದೇವೆ. ಅದಾದಮೇಲೆ ಇಪ್ಪತ್ತು ಇಯರ್ ಅಕಾಡೆಮಿಕ್ ಇಯರ್ ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಇದೆ, ಆಲ್ರೆಡಿ ಡಿಫಾಲ್ಟ್ ಆಗಿರುತ್ತೆ. ಆಮೇಲೆ ಇಲ್ಲಿ ಪರೀಕ್ಷೆ ಸೆಮಿಸ್ಟರ್ ಅಂತ ಇದೆ, ಅಲ್ಲಿ ಎಸ್ ಎ ಟು ಅಂತ ಆಟೋಮೆಟಿಕ್ ಆಗಿರುತ್ತೆ, ಡಿಫಾಲ್ಟ್ ಆಗಿರುತ್ತೆ. ಅದನ್ನೇ ನೀವೇನು ಚೇಂಜ್ ಮಾಡೋ ಅವಶ್ಯಕತೆ ಇಲ್ಲ. ಹಾಗಾಗಿ ಇಲ್ಲಿ ಸರ್ಚ್ ಅಂತ ಕೊಟ್ಟರಿ. ಸರ್ಚ್ ಅಂತ ಕೊಟ್ಟಂಥ ಸಂದರ್ಭದಲ್ಲಿ ನಿಮ್ಮ ಶಾಲೆಯ ಮಕ್ಕಳು ಒಂದು ನೇಮ್ಗಳು ಇಲ್ಲಿ ಡಿಸ್ಪ್ಲೇ ಆಗುತ್ತೆ. ಅಂತಹ ಒಂದು ಸಂದರ್ಭದಲ್ಲಿ ಈಗ ಆಲ್ರೆಡಿ ಇಲ್ಲಿ ಡಿಫಾಲ್ಟ್ ಆಗಿರ್ತಕ್ಕಂತಹ ಗ್ರೇಡ್ ಇಲ್ಲಿ ಎಂಟ್ರಿ ಆಗಿರುತ್ತೆ. ಆ ಮಕ್ ಮಗುವಿನ SATS ನಂಬರ್ ಇರುತ್ತೆ, ನೇಮ್ ಇರುತ್ತೆ, ಫಾದರ್ ನೇಮ್ ಇರುತ್ತೆ ಮತ್ತು ಜೆಂಡರ್ ಇರುತ್ತೆ. ಅದಾದಮೇಲೆ ಎಜುಕೇಷನ್ ಸೋಷಿಯಲ್ ಸ್ಕಿಲ್ಸ್ ಏನು ಪಾರ್ಟ್ ಬಿ ವಿಷಯಗಳಿದ್ದಾವೆ ಅವು ಇಲ್ಲಿ ಆಟೋಮೆಟಿಕ್ಕಾಗಿ ಕಾಣ್ತಾ ಇರ್ತವೆ ಸ್ನೇಹಿತರೆ. ಇಲ್ಲಿ ಎಮ್ ಎಜುಕೇಷನ್ ಸೋಷಿಯಲ್ ಸ್ಕಿಲ್ ಮತ್ತು ಒರಿಜೆಂಟ್ ಆರ್ಗನೈಸೇಷನಲ್ ಸ್ಕಿಲ್ ಮತ್ತು ಸೈಂಟಿಫಿಕ್ ಸ್ಕಿಲ್ಸ್, ಆಮೇಲೆ ಫೈನ್ ಆರ್ಟ್, ಆಮೇಲೆ ಕ್ರಿಯೇಟಿವಿಟಿ ಮತ್ತು ನೆಕ್ಸ್ಟು ಟೆಂಪರ್ಮೆಂಟ್ ಮತ್ತು ವ್ಯಾಲ್ಯೂಸ್ ಅಂತ. ಹೀಗೆ ಇಷ್ಟು ಪಾರ್ಟ್ ಬಿ ಸಬ್ಜೆಕ್ಟ್ಗಳು ಇರ್ತವೆ. ಅದಕ್ಕೆ ಈಗ ಆಲ್ರೆಡಿ ಡಿಫಾಲ್ಟಾಗಿ ಏನಾಗಿದೆ, ಇಲ್ಲಿ ಸಿ ಗ್ರೇಡ್ ಡಿಫಾಲ್ಟ್ ಆಗಿರುತ್ತೆ. ಆ ಒಂದು ಸಿ ಗ್ರೇಡ್ ಡಿಫಾಲ್ಟ್ ಆಗಿರ್ತಕ್ಕಂಥದ್ದನ್ನು ನಾವಿಲ್ಲಿ ನಮ್ಮ ಮಗು ಯಾವ ಗ್ರೇಡ್ನಲ್ಲಿದೆ ಅನ್ನೋದನ್ನು ನೋಡ್ಕೊಂಡು ಚೇಂಜ್ ಮಾಡ್ಕೋಬೇಕಾಗತ್ತೆ. ಇಲ್ಲ ಅಂತಂದರೆ ಏನಾಗುತ್ತೆ, ಪ್ರೋಗ್ರೆಸ್ ಕಾರ್ಡ್ ಜನ್ರೇಟ್ ಮಾಡಿದಾಗ ಇದೇ ಸಿ ರಿಸಲ್ಟ್, ಈ ಸಿ ಗ್ರೇಡೇ ಆಟೋಮೆಟಿಕ್ಕಾಗಿ ಪ್ರೋಗ್ರೆಸ್ ಕಾರ್ಡ್ನಲ್ಲಿ ಬರುತ್ತೆ. ಹಾಗಾಗಿ ನಮ್ಮ ಒಂದು ಒಂದು ಪಾರ್ಟ್ ಬಿಯನ್ನು ಎಂಟ್ರಿ ಮಾ ಅಪ್ಡೇಟ್ ಮಾಡೋದು ಹೇಗೆ ಅಂದರೆ, ಇಲ್ಲಿ ಸಿ ಅಂತ ಕಾಣ್ತಾ ಇದೆ ಯಾರೋ ಮಾರ್ಕು, ಅದರ ಮುಂದೆ ಟಚ್ ಮಾಡಿ. ಅದ್ರ ಮುಂದೆ ಟಚ್ ಮಾಡಿದಾಗ ಮತ್ತೆ ಅದರ ಡ್ರಾಪ್ ಡೌನ್ನಲ್ಲಿ ಎ, ಆಬ್ಸೆಂಟ್, ಬಿ, ಸಿ ಮತ್ತು ಎನ್ ಎ not applicable ಅಂತ ಬರ್ತವೆ. ಹಾಗಾಗಿ ಇಷ್ಟು ಆಪ್ಷನ್ ಬರ್ತವೆ. ಆ ಮಗು ಯಾವ ಗ್ರೇಡ್ನಲ್ಲಿದೆ, ಉದಾಹರಣೆಗೆ ಎ ಗ್ರೇಡ್ನಲ್ಲಿದೆ ಅಂದರೆ ಇಲ್ಲಿ ನೋಡಿ ಆಟೋಮೆಟಿಕ್ಕಾಗಿ ಚೇಂಜ್ ಆಗುತ್ತೆ. ಈ ಥರ ಈ ಒಂದು ಈ ಮಕ್ಕಳ ಒಂದು ಗ್ರೇಡ್ಗಳನ್ನು ನೀವೇನು ಮಾಡಬೇಕಾಗತ್ತೆ, ಚೇಂಜ್ ಮಾಡಿ ಅಪ್ಡೇಟ್ ಮಾಡಬೇಕಾಗತ್ತೆ ಎಲ್ಲ ವಿಷಯಗಳು ಮತ್ತು ಎಲ್ಲ ಮಕ್ಕಳದು. ನೋಡಿ ಸ್ನೇಹಿತರೆ, ಇಲ್ಲಿ ನಾವು ಏನು ಗ್ರೇಡ್ಗಳನ್ನು ನಾವು ನಮ್ಮ ಮಗುವಿನ ಒಂದು ಸಾಧನೆಗೆ ಅನುಗುಣವಾಗಿ ನಾವು ಎಲ್ಲ ಒಂದು ಮಗುವಿನ ಒಂದು ತರಗತಿಯ ಗ್ರೇಡ್ಗಳನ್ನು ತುಂಬಿದ್ದೀವಿ. ಅದು ತುಂಬಿದಾದಮೇಲೆ ಇಲ್ಲಿ ಅದರ ಭಾಗ ಕೆಳಭಾಗದಲ್ಲಿ ಸಬ್ಮಿಟ್ ಅಂತ ಇದೆ. ಆ ಸಬ್ಮಿಟ್ ಆಪ್ಷನನ್ನು ನಾವು ಕೇಳ ಪ್ರೆಸ್ ಮಾಡಿದಾಗ do you want submit ಅಂತ ಕೇಳುತ್ತೆ. ಓಕೆ ಅಂತ ಕೊಟ್ಟಾಗ ಆಟೋಮೆಟಿಕ್ ನೋಡಿ ರಿಸಲ್ಟ್ ಡಾಟಾ ಸಬ್ಮಿಟೆಡ್ ಸಕ್ಸಸ್ಫುಲಿ ಅಂತ ಬಂತು. ಅಂದರೆ ಒಂದು ತರಗತಿದು ನಾವು ಪಾರ್ಟ್ ವಿಯನ್ನು ನಾವು ಎಂಟ್ರಿ ಮಾಡಿದ್ವಿ. ಅದೇ ರೀತಿಯಾಗಿ ಮತ್ತೆ ಬೇರೆ ತರಗತಿದು ಸಹಿತ ನಾವು ಕ್ಲಾಸನ್ನು ಸೆಲೆಕ್ಟ್ ಮಾಡಿಕೊಂಡು ಇಲ್ಲಿ ಸರ್ಚ್ ಕೊಟ್ಟಾಗ ಮತ್ತೆ ಬೇರೆ ತರಗತಿ ಮಕ್ಕಳು ಓಪನ್ ಆಗ್ತವೆ. ಈ ರೀತಿಯಾಗಿ ನಾವು ಇಲ್ಲಿ ಇಲ್ಲೂ ಸಹಿತ ಆ ಒಂದು ಪಾರ್ಟ್ ಬಿ ಸಬ್ಜೆಕ್ಟ ಒಂದು ಗ್ರೇಡ್ಗಳನ್ನು ಇಲ್ಲಿ ಚೇಂಜ್ ಮಾಡಬೇಕಾಗತ್ತೆ ಸ್ನೇಹಿತರೆ. ಇಲ್ಲ ಅಂತಂದರೆ ನಾವು ಪ್ರೋಗ್ರೆಸ್ ಕಾರ್ಡ್ ಜನ್ರೇಟ್ ಮಾಡಿದಂಥ ಸಂದರ್ಭದಲ್ಲಿ ಇವೇ ಒಂದು ಗ್ರೇಡ್ಗಳು ಆ ಪ್ರೋಗ್ರೆಸ್ ಕಾರ್ಡ್ನಲ್ಲಿ ನಮೂದಾಗ್ತವೆ. ಹಾಗಾಗಿ ಈ ಪಾರ್ಟ್ ಬಿಯನ್ನು ಎನ್ ಒಂದು ಅಪ್ಡೇಟ್ ಮಾಡಿಬಿಟ್ಟು ನೀವು ಒಂದು ಪ್ರಮೋಷನ್ನ ಕೊಡಬೇಕಾಗತ್ತೆ. ಪಾರ್ಟ್ ಬಿಯನ್ನು ಎಂಟ್ರಿ ಮಾಡೋದು ಹೇಗೆ ಅಂತ ನಾವು ತಿಳ್ಕೊಂಡ್ವಿ. ಈಗ ನಾವು ಏನು ಮಾಡ್ತಾ ಇದ್ದೀವಿ, ಒಂದು ನಮ್ಮ ಪ್ರೋಗ್ರೆಸ್ ಕಾರ್ಡನ್ನು ಜನ್ರೇಟ್ ಮಾಡೋದು ಹೇಗೆ ಅಂತ ನಾವು ನೋಡ್ತಾ ಇದ್ದೀವಿ. ಇಲ್ಲಿ student management one to tenth ಅಂತ ಏನು ಕಾಣ್ತಾ ಇದೆಯಲ್ಲ, ಅದು ಪ್ಲಸ್ ಮಾರ್ಕ್ ಇದೆ, ಅದನ್ನು ಟಚ್ ಮಾಡಿ. ಅದಾದಮೇಲೆ ಸಿ ಸಿ ರಿಸಲ್ಟ್ ಅಂತ ಕಾಣ್ತಾ ಇದೆ ನೋಡಿ, ಇಲ್ಲಿ ಸಿ ಸಿ ರಿಸಲ್ಟ್ ಅಂತ, ಅದನ್ನು ಟಚ್ ಮಾಡಿ. ಸಿ ಸಿ ರಿಸಲ್ಟನ್ನು ಟಚ್ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿ ನಿಮಗೆ ಮತ್ತೊಂದಿಷ್ಟು ಆಪ್ಷನ್ಗಳು ಓಪನ್ ಆಗ್ತವೆ. ಇಲ್ಲಿ C grade report, generate result form ಮತ್ತು ಜನ್ರೇಟ್ ಪ್ರೋಗ್ರೆಸ್ ಕಾರ್ಡ್ ಅಂತ ಮೂರನೇದು ಕಾಣ್ತಾ ಇದೆ ನೋಡಿ.
ಆ ಕ್ಲಾಸಿಂದೆಲ್ಲ ನೀವು ಪ್ರಮೋಷನ್ ಕೊಟ್ಟ ಮೇಲೆ ಮತ್ತೊಂದು ಬೇರೆ ಕ್ಲಾಸನ್ನು ಸೆಲೆಕ್ಟ್ ಮಾಡ್ಕೋಬೇಕು.
ಆ ಒಂದು ಮೂರನೇದನ್ನು ನೀವು ಪ್ರೆಸ್ ಮಾಡಬೇಕಾಗುತ್ತೆ. ಇಲ್ಲಿ ಮೂರನೇದು ಕಾಣ್ತಾ ಇದೆಯಲ್ಲ, ಈ ಮೂರನೇದನ್ನು ನೀವು ಪ್ರೆಸ್ ಮಾಡಿ.
ಬೇರೆ ಕ್ಲಾಸನ್ನು ಸೆಲೆಕ್ಟ್ ಮಾಡಿಕೊಂಡು ಅಲ್ಲಿ ಓಕೆ ಕೊಟ್ಟ ಮೇಲೆ ಇಲ್ಲಿ ಮತ್ತೆ ಸರ್ಚ್ ಅಂತ ಕೊಡಿ.
ಆವಾಗ ಪ್ರೆಸ್ ಮಾಡಿದಂಥ ಸಂದರ್ಭದಲ್ಲಿ ನಿಮಗೆ ಒಂದು ಇಂಟರ್ಫೇಸ್ ಓಪನ್ ಆಗುತ್ತೆ.
ಸರ್ಚ್ ಅಂತ ಕೊಟ್ಟಂಥ ಸಂದರ್ಭದಲ್ಲಿ ನಿಮಗೆ ಮತ್ತೆ ಈ ಥರ ತೋರಿಸುತ್ತೆ.
ಇಲ್ಲಿ ಏನು ಮಾಡ್ತಾ ಇದ್ದೀರಿ, ಸ್ಟ್ಯಾಂಡರ್ಡ್ ಒಂದನೇ ತರಗತಿಯನ್ನು ನಾವು ಈಗ ತಾನೇ ಅಪ್ಡೇಟ್ ಮಾಡಿದ್ದೀವಿ, ಅದನ್ನು ಸೆಲೆಕ್ಟ್ ಮಾಡ್ಕೊಳ್ತಾ ಇದ್ದೀನಿ.
ಅದಾದಮೇಲೆ ಇಲ್ಲಿ ಮೇಲ್ಗಡೆ ಏನು ಒಂದೇ ಚೆಕ್ ಬಾಕ್ಸ್ ಕಾಣುತ್ತಲ್ಲ, ಆ ಚೆಕ್ ಬಾಕ್ಸ್ನಲ್ಲಿ ಒಂದನ್ನು ಇಲ್ಲಿ ಪ್ರಮೋಟ್ ಅಂತ ಕಾಣ್ತಿದೆಯಲ್ಲ, ಅದನ್ನು ಟಚ್ ಮಾಡಿದರೆ ಎಲ್ಲ ಮಕ್ಕಳದು ಆಟೋಮೆಟಿಕ್ಕಾಗಿ ಒಂದೇ ಸರಿ ಸೆಲೆಕ್ಟ್ ಆಗುತ್ತೆ.
ಇಯರ್ ಅಕಾಡೆಮಿಕ್ ಇಯರು ಇಪ್ಪತ್ತ್ಮೂರು ಇಪ್ಪತ್ತ್ನಾಲ್ಕು ಆಟೋಮೆಟಿಕ್ ಇದೆ. ಇಲ್ಲಿ ಒಂದನೇ ತರಗತಿ ಸೆಲೆಕ್ಟ್ ಮಾಡ್ಕೊಂಡಿದ್ದೀವಿ.
ಅದಾದಮೇಲೆ ಕೆಳಭಾಗದಲ್ಲಿ ಕಾಣ್ತಾ ಇರ್ತಕ್ಕಂಥ ಸಬ್ಮಿಟ್ ಆಪ್ಷನನ್ನು ನೀವು ಸ ಟಚ್ ಮಾಡಿದಾಗ do you want submit ಅಂತ ಕೇಳುತ್ತೆ, ಓಕೆ ಕೊಡಿ.
ಅದಾದಮೇಲೆ ಇಲ್ಲಿ ಮೀಡಿಯಮ್, ಅಕಸ್ಮಾತ್ ಎರಡು ಮೂರು ಮೀಡಿಯಮ್ ಇರ್ತವೆ, ಅದನ್ನು ಮೀಡಿಯಮನ್ನು ಸೆಲೆಕ್ಟ್ ಮಾಡ್ಕೊಳ್ಳಿ, ಸರ್ಚ್ ಕೊಡಿ. ಸರ್ಚ್ ಕೊಟ್ಟಾಗ ನಮಗೆ ಈ ಈ ಥರ ನಮಗೆ ಮಕ್ಕಳ ಹೆಸರುಗಳು ಇಲ್ಲಿ ಡಿಸ್ಪ್ಲೇ ಆಗ್ತದೆ. ಈ ಮಕ್ಕಳ ಹೆಸರನ್ನು ಡಿಸ್ಪ್ಲೇ ಆದಂಥ ಸಂದರ್ಭದಲ್ಲಿ ನಮಗೇನಾಗುತ್ತೆ, ಇಲ್ಲಿ ಮುಂದೆ ವ್ಯೂ ಅಂತ ಕಾಣಿಸುತ್ತೆ. ಆ ವ್ಯೂ ಮೇಲೆ ಟಚ್ ಮಾಡಿ. ವ್ಯೂ ಮೇಲೆ ಟಚ್ ಮಾಡಿದಂಥ ಸಂದರ್ಭದಲ್ಲಿ ನಮಗೆ ನೋಡಿ ಈ ಮಗುವಿನ ಒಂದು ಡೀಟೇಲ್ಸ್ ಎಂಟ್ರಿ ಆಗುತ್ತೆ. ಇಲ್ಲಿ ನೋಡಿ, ನಾವೀಗ ಪಾರ್ಟ್ ಬಿಯನ್ನು ಎಂಟ್ರಿ ಮಾಡಿದ್ವಲ್ಲ, ಅವು ಇಲ್ಲಿ ಆಟೋಮೆಟಿಕ್ಕಾಗಿ ನಮಗೆ ಡಿಸ್ಪ್ಲೇ ಆಗುತ್ತೆ. ಆಮೇಲೆ ಅಟೆಂಡೆನ್ಸ್, ಎಲ್ಲ ಮಕ್ಕಳ ಒಂದು ಅಟೆಂಡೆನ್ಸ್ಗಳು ಸಹ ಸಿಗ್ತವೆ. ಮತ್ತು ಒಂದು ಪಾರ್ಟ್ ಒಂದು ಏನು ಎಕ್ಸಾಮಿನ ಒಂದು ಗ್ರೇಡ್ ಸಹ ಇಲ್ಲಿ ಸಿಗುತ್ತೆ. ಅದ್ರ ಜೊತೆಗೆ ಎಷ್ಟು ಮಕ್ಕಳು ಅಟೆಂಡೆನ್ಸು ಫಸ್ಟ್ ಸೆಮ್ಮಲ್ಲಿ ಎಷ್ಟು ಮಕ್ಕಳು ಅಟೆಂಡೆನ್ಸ್ ಇದ್ದಾರೆ, ಸೆಕೆಂಡ್ ಸೆಮ್ಮಲ್ಲಿ ಎಷ್ಟು ಮಕ್ಕಳು ಅಟೆಂಡೆನ್ಸ್ ಇದೆ ಇದ್ದಾರೆ ಅನ್ನೋದು ಸಂಪೂರ್ಣವಾಗಿ ಇಲ್ಲಿ ಸಿಗುತ್ತೆ. ಇದನ್ನು ನಾವು ಡೌನ್ಲೋಡ್ ಕೂಡ ಮಾಡ್ಕೋಬೋದು. ಇಲ್ಲಿ ಕೆಳಭಾಗದಲ್ಲಿ ಇಲ್ಲಿ ಡೌನ್ಲೋಡ್ ಅಂತ ಕಾಣ್ತಾ ಇದೆಯಲ್ಲ, ಅದನ್ನು ಡೌನ್ಲೋಡ್ ಕೊಟ್ಟರೆ ನಿಮ್ಮ ಒಂದು ಮಗುವಿನ ಪ್ರೋಗ್ರೆಸ್ ಕಾರ್ಡನ್ನು ಜನ್ರೇಟ್ ಕೂಡ ಮಾಡಿಕೊಂಡು ಸೇವ್ ಮಾಡಿ ಪ್ರಿಂಟೌಟ್ ಕೂಡ ಕೊಡ್ಬೋದು. ಈ ರೀತಿಯಾಗಿ ಒಂದು ನಮ್ಮ ಮಕ್ಕಳ ಪ್ರೋಗ್ರೆಸ್ ಕಾರ್ಡನ್ನು ಜನ್ರೇಟ್ ಮಾಡೋದು ಹೇಗೆ ಮತ್ತು ಪಾರ್ಟ್ ಬಿಯನ್ನು ಎಂಟ್ರಿ ಮಾಡೋದು ಹೇಗೆ ಅನ್ನೋದ್ರ ಬಗ್ಗೆ ನಾವು ತಿಳ್ಕೊಂಡಿದ್ದೀವಿ ಸ್ನೇಹಿತರೆ. ಇಲ್ಲಿ ನಾವು ಪಾರ್ಟ್ ಬಿಯನ್ನು ಎಂಟ್ರಿ ಮಾಡಲಿಲ್ಲ ಅಂದರೆ ಇಲ್ಲಿ ನಾವು ಏನು ಎ ಗ್ರೇಡ್ ಬಿ ಗ್ರೇಡ್ ಕೊಟ್ಟಿದ್ದೀವಿ, ಅಲ್ಲಿ ನೀವೇನು ಆ ಡಿಫಾಲ್ಟ್ ಆಗಿರ್ತಕ್ಕಂಥ ಸಿ ಗ್ರೇಡ್ ಅದೇ ಸಿ ಗ್ರೇಡೇ ಇರುತ್ತೆ. ಹಾಗಾಗಿ ಒಂದು ಪ್ರೋಗ್ರೆಸ್ ಕಾರ್ಡ್ ಜನ್ರೇಟ್ ಮಾಡೋಕ್ಕಂತ ಮುಂಚಿತವಾಗಿ ಪಾರ್ಟ್ ಬಿಯನ್ನು ಎಂಟ್ರಿ ಮಾಡಬೇಕಾಗತ್ತೆ ಸ್ನೇಹಿತರೆ. ಇದು ಎಲ್ರಿಗೂ ತಮಗೆ ಅರ್ಥ ಆಯಿತು ಅಂತ ಅಂದ್ಕೊಳ್ತಾ.